ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸೊ ಇವಾಗ ಊಟಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಏನಂದರೆ ನಮ್ಮ ನಂಜನಗೂಡಿಂದ ಬಂಡೀಪುರ ಮತ್ತು ಕೂಡ್ಲೂರು ಆ ಮಾರ್ಗ ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ಊಟಿಲಿ ಇದ್ದೀವಿ. ಸೊ ಕಂಪ್ಲೀಟಾಗಿ ನೋಡ್ಕೊ ಬನ್ನಿ. ಗಾಡೀಲಿ ಬಂದರೆ ಒಳ್ಳೊಳ್ಳೆ ಪ್ಲೇಸ್ಗಳು ನೋಡೋದು ಮಾತ್ರ. ಸೊ ಆ್ಯಕ್ಚುಲಿ ಏನಂದರೆ ಓನ್ ವೆಹಿಕಲ್ ಇದೆ ನಿಮಗೆ, ಆರಾಮಾಗಿ ಎಲ್ಲ ಕಡೆ ನಿಲ್ಸ್ಕೊಂಡು ಆರಾಮಾಗಿ ನೋಡಿ ಈ ಥರ ಎಲ್ಲ ಟೀ ಎಸ್ಟೇಟ್ ಎಲ್ಲ ಇರುತ್ತೆ, ಆರಾಮಾಗಿ ನೋಡ್ಕೊಂಬರ್ಬೋದು. ಸೊ ಇನ್ನೊಂದೇನಪ್ಪ ಅಂದರೆ ನಿಮಗೆ ಊಟಿ ಆದಮೇಲೆ ಏನಿಲ್ಲ, ಊಟಿ ಹೋಗೋಕ್ಕೂ ಮುಂಚೆ ನಿಮಗೆ ಬಂಡೀಪುರದಿಂದ ಪ್ಲೇಸ್ಗಳು ಸ್ಟಾರ್ಟ್ ಆದರೆ ಊಟಿ ಎಂಟು ಗಂಟೆನೂ ಸೂಪರ್ ಆಗಿದೆ ಪ್ಲೇಸ್ಗಳು. ಆದಷ್ಟು ಓನ್ ವೆಹಿಕಲ್ ಬಂದರೆ ಎಲ್ಲನೂ ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಸೊ ಎಲ್ಲನೂ ಕವರ್ ಮಾಡಿದ್ದೀನಿ. ಸೊ ಇದೊಂದು ಏನು ಓನ್ ವೆಹಿಕಲ್ ಬನ್ನಿ. ಸೊ ಕಂಪ್ಲೀಟಾಗಿ ವೀಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಸೊ ಓಕೆ ಬನ್ನಿ. ಮಾರ್ನಿಂಗ್ ಟೈಮ್ ಬಂದರೆ ಇನ್ನು ಆರಾಮಾಗಿ ಒಂದ್ವೇನೇ ಇದು.
ಒನ್ ವೇ ಇದು ಗಾಡಿ ಬರೋದು ನಾವು. ಒನ್ ವೇ ಇದು ಗಾಡಿ, ಯಾವ್ದು ಮುಂದೆ ಯಾವ ಗಾಡಿ ಬರಲ್ಲ.
ಮಾರ್ನಿಂಗ್ ಟೈಮ್ ಬಂದರೆ ಈ ಥರ ಎಲ್ಲ ನೋಡ್ಬೋದು.
ಆ ಕಡೆ ಬರೋದು ಗಾಡಿ.
ಏನೇ ಇದು ಬೆಳಗ್ಗೆ?
ನಾನು ಕ್ರಾಸ್ ಮಾಡಿ ಗಮನಕ್ಕೆ ಹೋಗ್ಬಿಟ್ಟೆ, ಗಾಡಿ ಹೋಗ್ಬಿಟ್ಟೆ.
ಸೊ ನೋಡಿ ಇಲ್ಲಿ ರೋಡಲ್ಲಿ ನವಿಲು ನೋಡಿ ಎಷ್ಟು ಧೈರ್ಯವಾಗೈತೆ. ರೋಡಲ್ಲೇ ಐತೆ ನವಿಲು. ನವಿಲು ಜಿಂಕೆ ಎಲ್ಲ ಆರಾಮಾಗಿ ಓಡಾಡ್ತಾ ಇರ್ತಿಲ್ಲ ಮನೇಲಿ, ತಲೆನೇ ಕಟ್ಸ್ಕೊಳ್ಳಲ್ಲ. ಇಲ್ಲಿ ಹತ್ತತ್ರ ರೋಡ್ ಸೈಡಲ್ಲೇ ಜಿಂಕೆ. ಸೊ ನೋಡಿ ಇಲ್ಲಿ ಮಂಗೋಲಿಯನ್ ಕೋತಿ.
ಇಲ್ಲಿ
ಆನೆ
ನೋಡಿ, ಆನೆ ಅಲ್ಲಿ.
ನೋಡಿರಣ್ಣ, ಆನೆ ಆಮೇಲೆ ಅಟ್ಯಾಕ್ ಗಿಟ್ಯಾಕ್ ಮಾಡ್ಬಿಟ್ಟದು, ಅಟ್ಯಾಕ್ ಗಿಟ್ಯಾಕ್ ಮಾಡ್ಬಿಟ್ಟದು ನೋಡ್ರಿ.
ಕಾಡ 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 ಬನ್ನಿ.
ಸಾಕಿರೋನೆಲ್ಲ ಇದು ಕಾಡಾನೆ ಇದು,
ಕಾಡ. ಕಾಡ ಸಾಕಿರೋದಲ್ಲ ಇದು, ಕಾಡಾನೆ ಇದು.
ಸಾಕಿರೋನೆಲ್ಲ ನೋಡ್ರಿ ಅಣ್ಣ, ಮೂವ್ ಮಾಡ್ತೈತೆ, ಮೂವ್ ಮಾಡ್ತೈತೆ, ಗೊತ್ತೈತೆ ನೋಡಿ.
ಹಾ
ಎಷ್ಟು ಅಂತ ಎಷ್ಟು ಎಷ್ಟು ಉದ್ದ ಐತೆ ಅದಕ್ಕೆ.
ಹಾ ಹೋಗ್ಲಾ ಅಂತ ಹೋಗ್ಲ ನಿಂತಳ ಹೋಗ್ಲಾ.
ಪೊಲೀಸ್. ಹಾ. ಸೊ ಓಕೆ, ಈಗ ನಾವು ಬಂಡೀಪುರದಿಂದ ಗೂಡ್ಲೂರು ಮಾರ್ಗ ಬಂದಿದ್ದೀವಿ ಸ್ನೇಹಿತರೆ. ಗೂಡ್ಲೂರು ಮಾರ್ಗ ತುಂಬಾ ಚೆನ್ನಾಗಿದೆ. ಸೊ ಆರಾಮಾಗಿ ಬರ್ಬೋದು. ಮಾಸಿಗುಡಿ ತುಂಬಾ ಅಪ್ಪಂತೆ. ಸೊ ಹಾಗೇನೆ ಇಲ್ಲಿ ನಮ್ಮ ಆನಂದಣ್ಣವರ ಚಿಕ್ಕಮ್ಮನ ಮನೆ ಇದೆ. ಸೊ ನಾವು ಬರ್ತಾ ಇದೀವಿ ಅಂತ ಫೋನ್ ಮಾಡಿ ಹೇಳಿದ್ರು ಅವ್ರಿಗೆ. ಸೊ ಹಾಗಾಗಿ ಅವರು ನಮಗೆ ಟಿಫನ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಸೊ ನಾವಿಲ್ಲೇ ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಟಿಫನ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಸೊ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಪಾಸ್ ಮಾಡ್ಕೊಂಡಿದ್ವಿ. ಸೊ ಆ್ಯಕ್ಚುಲಿ ಏನಂದರೆ ಇಲ್ಲಿ ವೆದರ್ ಎಲ್ಲ ಸೇಮ್ ಹಾಗೆ ಇದೆ, ನಮ್ಮ ಮೈಸೂರು ಭಾಗದಲ್ಲಿ ಏನಿರುತ್ತೆ ಅದೇ ಥರ. ಬಟ್ ಇಲ್ಲಿಂದ ನಾವು ಮೂವ್ ಆದರೆ ತುಂಬಾ ಚೆನ್ನಾಗಿದೆ ಅಂತ. ಇಲ್ಲಿಂದನೇ Ooty ಸ್ಟಾರ್ಟ್ ಅಂತೆ. Ooty ಅಂದ್ರೆ ಸೀನರಿಗಳು ಸ್ಟಾರ್ಟ್ ಅಂತೆ. ಟೀ ಎಸ್ಟೇಟು ಮತ್ತೆ ಟ್ರೀ ಹೌಸ್ ಎಲ್ಲ ಇಲ್ಲಿಂದನೇ ಬರೋದಂತೆ. ಇಲ್ಲಿಂದ ಪ್ಲೇಸ್ಗಳು ಸಿಗೋದಂತೆ. ಸೊ ಸ್ನೇಹಿತರೆ, ನಾವು ಇಲ್ಲಿಂದನೇ ಹೊರಟಿದ್ವು. ತುಂಬಾ ಚೆನ್ನಾಗಿದೆ ಈ ರೂಟು ಕೂಡ. ಸೊ ಇದು ಒಂದು 40 ಕಿಲೋಮೀಟರ್ ಎಕ್ಸ್ಟ್ರಾ ಆಗುತ್ತೆ. ಮಾಸಿಗುಡಿಯಿಂದ ಹೋಗಿದ್ರೆ ಸ್ವಲ್ಪ ಹತ್ರ ಆಗುತ್ತೆ, ಬಟ್ ಅದು ಹಿಲ್ ಸ್ಟೇಷನು. ಸೊ ಹಾಗೇನೆ ಇವ್ರ ಮನೆಯಲ್ಲೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಆರಾಮಾಗಿ ಕಾಫಿ ಟೀ ಕುಡ್ಕೊಂಡು ಹೊರಟ್ವಿ ಇಲ್ಲಿಂದ. ಸೊ ಇಲ್ಲಿ ಕೂಡ ನಿಮಗೆ ಸುಲ್ತಾನ್ ಬತ್ತೇರಿ ಮತ್ತು ಕೇರಳಕ್ಕೆಲ್ಲ ತುಂಬ ಹತ್ರ ಅಂತ ಈ ಪ್ಲೇಸಿಂದನೂ. ಸೊ ಇಲ್ಲೆಲ್ಲ ನಿಮಗೆ ಜಾಸ್ತಿ ಕೇರಳ ಮತ್ತು ತಮಿಳಿಯನ್ಸ್ ಜಾಸ್ತಿ ಇರೋದು. ಕನ್ನಡದವರು ತುಂಬ ಜನ ಇದ್ದಾರೆ, ಬಟ್ ಏನಂದರೆ ಕೇರಳ ತುಂಬ ಫೀಲ್ ಆಗುತ್ತೆ ಇಲ್ಲಿ. ಸೊ ಇದ್ರ ಮುಂದೆ ನಮಗೆ ನಡುಬೆಟ್ಟ ಮತ್ತು TR Bazaar ಅದೆಲ್ಲ ಸಿಗುತ್ತೆ. ಸೊ ಆ ಮಾರ್ಗ ಎಲ್ಲ ಒಳ್ಳೊಳ್ಳೆ ಪ್ಲೇಸ್ಗಳಿದೆ ಅಂತ ಅಲ್ಲಿಂದ ನೋಡ್ಕೊಂಡು ಹೋಗ್ಬೋದು. ಸೊ ತುಂಬ ಚೆನ್ನಾಗಿತ್ತು. ಇವರು ಕೂಡ ಪಾಪ ನಮಗೋಸ್ಕರ ತಿಂಡಿ ಎಲ್ಲ ಮಾಡಿ ರೆಡಿ ಮಾಡಿ ಮಡಗಿದ್ರು. ಸೊ ಇವರು ಕೂಡ ಫಸ್ಟ್ ಫ್ಲೋರ್ ಇರೋದು. ಮೇಲ್ಗಡೆ ನಿಂತ್ಕೊಂಡು ನೋಡಿದ್ರೆ ಸೀನರಿಗಳೆಲ್ಲ ನೋಡಿ ಈ ಥರ ಕಾಣುತ್ತೆ. ಸೊ ಆ್ಯಕ್ಚುಲಿ ಇದು ಮಡಿಕೇರಿ ಥರನೇ ಫೀಲ್ ಆಗುತ್ತೆ. ಸೊ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಕೇರಳ ಬಾರ್ಡರ್ ಎಲ್ಲ ಕಾಣುತ್ತೆ. ಸೊ ತುಂಬ ಕೇರಳ ಹತ್ರ ಅಂತ ಇಲ್ಲಿಗೆ. ಸೊ ಓಕೆ, ಬನ್ನಿ ಇಲ್ಲಿಂದ ಈಗ ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಆನಂದಣ್ಣವ್ರ ಮನೇಲಿ, ಚಿಕ್ಕಮ್ಮವ್ರ ಮನೇಲಿ ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡು ಈಗ ಹೊರಟಿದ್ವಿ. ಸೊ ನೀವು ಗೂಡೂರು ನೋಡ್ಬೋದು, ಬರೀ ಎಲ್ಲ ಯೆಲ್ಲೋ ಕಲರ್ ಆಟೋಗಳು. ಚೆನ್ನಾಗಿದೆ ನೋಡಿ ಹಿಲ್ ಸ್ಟೇಷನು ಸುತ್ತಮುತ್ತ. ಇಲ್ಲಿಂದ ಸ್ಟಾರ್ಟ್ ಅಂತೆ Ooty. ಸೊ ಓಕೆ, ಬನ್ನಿ ಇವಾಗ Ooty ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು. ಗೂಡೂರು ಆದಮೇಲೆ ಒಂದು ಪ್ಲೇಸ್ಗಳು ಯಾವ ಪ್ಲೇಸಲ್ಲಿ ನಿಲ್ಲಿಸ್ಬೇಕು, ಯಾವ ಪ್ಲೇಸಲ್ಲಿ ಬಿಡಬೇಕು ಅನ್ಸ್ಬಿಡುತ್ತೆ. ಅಷ್ಟು ಚೆನ್ನಾಗಿದೆ ಪ್ಲೇಸ್ ಮಾತ್ರ ನೋಡಿ, ಸಖತ್ತಾಗಿದೆ. ನೀಲಗಿರಿ ಮರ ಇರೋದು ಫುಲ್ ಎಲ್ಲ ಇಲ್ಲೇ ವಿಡಿಯೋ ಫೋಟೋ ಎಲ್ಲ ತಗೋತಾ ಇದ್ದಾರೆ.
ಕ್ಯಾಮ್ರಾ ಇಟ್ಬೇಡ, ನೀನ್ ತೆಗಿಬೇಕಾದ್ರೆ ನೀನು.
ಸಕ್ಕತ್ತಾಗಿದೆ. ಇಲ್ಲ ಕಾಣ್ತೆ ಕಾಣ್ತೆ ಎಲ್ಲ ಬರೀ ಫೋಟೋ ವೀಡಿಯೋಸ್ಗಳೇ ಮಾಡ್ಕೊತಾವ್ರೆ. ಸಕ್ಕತ್ತಾಗೈತೆ ಮಾತ್ರ ಇಲ್ಲಿ ಮಾತ್ರ.
ಮುಂದಕ್ಕೆ ಸಖತ್ತಾಗೈತೆ. ಮುಂದೆ ಇನ್ನು ಇನ್ನು ಮುಂದಕ್ಕೆ ಇನ್ನೂ ಅಷ್ಟು ಚೆನ್ನಾಗೈತೆ.
ಹಾಂ ಹಾಂ
ಅಷ್ಟು ದೂರ ಇರ್ಕೊಂಡಿರು. ಇದು ಕ್ಯಾಚಿಂಗ್ ಪಾಯಿಂಟ್ ಇದು.
ಅಲ್ವಾ? ಹಾಂ ಹಾಂ.
ಓಕೆ, ಇವಾಗ ಯಾವ್ದಣ್ಣ ಇದು ಊರು? TR ಬಜಾರ್ಗೆ ಬಂದಿದ್ದೀವಿ. ಸೊ ಇವಾಗ ಇಲ್ಲಿಂದ ಇಲ್ಲಿ ಅವ್ರ ಮಾವವ್ರ ಅಂಗಡಿ ಇದೆ. ಸೊ ನೋಡಿ, ಇದೇ ಟೈಲರ್ ಶಾಪು. ಸೊ ಅವ್ರು ಇನ್ನೂ ಬಂದಿಲ್ಲ. ಸೊ ಹೆಲ್ಮೆಟ್ ಗಿಲ್ಮೆಟ್ ಎಲ್ಲ ಮಡಗ್ಬಿಟ್ಟು ಇವಾಗ ಯಾವ ಡ್ಯಾಮ್ ಗಣ? ಡ್ಯಾಮ್ ಯಾವುದು
ಡ್ಯಾನ್ಸ್ ಗೊತ್ತಾಗ ನಿಮಗೆ
ಗೊತ್ತಿಲ್ಲ, ಡ್ಯಾಮ್ ಹೆಸರು ಇಲ್ಲ. ಡ್ಯಾಮ್ ಇದೆ ಅಂತ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಓಕೆ, ಬನ್ನಿ ಹೋಗೋಣ. ಇವಾಗ ಇಲ್ಲೇ TR Bazaar ಹತ್ರ ಬಂದಿದ್ದೀವಿ. ಸೊ ನೋಡಿ, ಇಲ್ಲಿ ಲೇಕ್ ಇದೆ, ಸಖತ್ತಾಗಿದೆ. ಯಾವ್ದು ಆನಂದ ಡ್ಯಾಮ್ ತೋರಿಸ್ತೀನಿ ಅಣ್ಣ.
ಬಂದಾಗ ಬನ್ನಿ, ಮಳೆ ಬಂದಾಗ ಫುಲ್ ಸೇರುತ್ತೆ ಇಲ್ಲಿ ನೀರು.
ನೀರು ಫುಲ್ ಆಗುತ್ತೆ ಡ್ಯಾಮ್ ಇದು, ಸಖತ್ತಾಗಿದೆ ಮಾತ್ರ ಪ್ಲೇಸು.
ಹಾಂ, ಫುಲ್ ಆಗಿರುತ್ತೆ.
ಊಟಿಲಿ ಹೋಯ್ತಾ ಸೆಂಟರ್ ನೋಡಿ. ಗಾಡೀಲಿ ಬಂದು ಏನು ಬೆನಿಫಿಟ್ ಅಂದ್ರೆ ಅಣ್ಣ, ಎಲ್ಲ ಕಡೆ ಬಂದು ಆರಾಮಾಗಿ ನಿಂತ್ಕೊಂಡು ನೋಡ್ಕೊಂಡು ಹೋಗ್ಬೋದಲ್ವಾ?
ಹೌದೌದು, ನಿಜ.
ಗಾಡೀಲಿ ಬರಲಿ, ಬಸ್ಸಲ್ಲಿ ಬಂದ್ಬಿಟ್ಟು ಸೀದಾ ಬಸ್ ಹೊಂಟೋಗ್ಬಿಡುತ್ತೆ. ನೋಡಿ ಪ್ಲೇಸ್ ಹೆಂಗಿದೆ ಗೊತ್ತಾ, ಸಖತ್ತಾಗಿದೆ ಮಾತ್ರ. ಇಲ್ಲೆಲ್ಲ ಕೆರೆ ಕೆರೆ ಅನ್ಸುತ್ತೆ ನೋಡ ಇದು.
ಹಾಂ, ಅಲ್ಲ ಅಲ್ಲ, ಹೇಳ್ಬಿಡುತ್ತೆ. ಇಲ್ಲ.
ವಾವ್, ಸಖತ್. ಸೊ ನೋಡಿ, ಇದ್ಯಾವುದೋ ಔಟ್ ಸೈಡ್ ಒಳಗಡೆ ಬಂದ್ವಿ, ಹೆಂಗಿದೆ ಸಖತ್ತಾಗಿದೆ ಇಲ್ಲಿ ಟೀ ಎಸ್ಟೇಟು. ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ, ಸುತ್ತಮುತ್ತ ನೋಡಿ ಸಖತ್ ವ್ಯೂ ಪಾಯಿಂಟ್. ಏನು ಬೆಟ್ಟ.
ಗಾಡಿ ಹೋಗಿ, ಗಾಡಿ ಗಾಡಿ ಹೋಗಿ, ಗಾಡಿ ಹೋಗಿ, ಗಾಡಿ ಹಾಂ,
ಬನ್ನಿ ಬನ್ನಿ, ಹಂಗಾರೆ ಗಾಡಿ ತಗೊ ಬನ್ನಿ, ನಡ್ಕೊಯ್ತಾ ಬನ್ನಿ ನಾನು ಅಷ್ಟು ದೂರ. ನೋಡಿ ಸಖತ್ತಾಗಿದೆ ಇಲ್ಲಿ. ಈ ರೋಡಲ್ಲಿ ಇಲ್ಲೆಲ್ಲ ಲೋಕಲ್ಸ್, ಇಲ್ಲಿ ಯಾರು ಬರಲ್ಲ ಅಂದ್ರೆ ಜಾಸ್ತಿ. ತುಂಬ ಸುಮಾರು ದಿವಸದಿಂದ ಕರೀತಾ ಇದ್ದೆ ಊಟಿಗೆ ಹೋಗೋದ ಬಾಬಾ ಅಂದ್ಬಿಟ್ಟು. ಸೊ ಫೈನಲ್ ಆಗಿ ಇವಾಗ ಟೈಮ್ ಆಯಿತು ಹೋಗೋಕ್ಕೆ. ಸುಮಾರು ಒಂದು 3 ತಿಂಗಳಿಂದನೇ ಪ್ಲ್ಯಾನ್ ಮಾಡ್ಕೊಂಡಿದ್ದು ಹೋಗೋಣ ಅಂದ್ಬಿಟ್ಟು, ಸೊ ಆಗಲಿಲ್ಲ. ಸೊ ಬನ್ನಿ, ಇನ್ನು ಮುಂದ್ಗಡೆ ಇದೆ ಚೆನ್ನಾಗಿರೋದು ಪ್ಲೇಸ್ಗಳು ನೋಡೋದು.
ಸೊ ನೋಡಿ, ಎರಡೆರಡು ಪ್ಲೇಸ್ ನೋಡ್ಕೊಂಡ್ ಬಂದ್ವಿ ಇವತ್ತು. ಸೊ ಇದು ಮೇನ್ ರೋಡು ಇಲ್ಲೇ ಊಟಿಲೇ ಹೇಗಿದೆ.
ಅದೇಳು ನಾವು ಬ್ಯಾಕ್ ಸೈಡ್ ಹೋಗ್ಬಿಟ್ಟು
ಹಾಂ, ಅಲ್ಲೇ ಕಾಣ್ತೈತಲ್ಲ, ಅಲ್ಲಿ ಗಂಟ ಮೇಲ್ಗಡೆ ಹೋಗಿದ್ದು ಬಂದಿದ್ದೀಗ. ಕಾಣ್ಸೋದೇ ಇಲ್ಲ, ಸುಮ್ಮನೆ ಹೋಯ್ತಾರ, ಸುಮ್ಮನೆ ಹೋಯ್ತಾನೆ ಇರ್ಬೇಕು ಅನ್ಸುತ್ತೆ. ಸುಮ್ಮನೆ ಬೆಟ್ಟ.
ಗಾಡಿ ಪೆಟ್ರೋಲ್ ಐತೆ ಅಲ್ವಾ ನೀವು?
ಹಾಂ, ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಬೇಕು, ಪೆಟ್ರೋಲ್ ಇಲ್ಲ, ಅದಕ್ಕೆ ಸುಮ್ಮನೆ ಇಲ್ಲೇ ವಾಪಸ್ ಬಂದಿದ್ದು. ಇಲ್ಲ ಅಂದ್ರೆ ಸೊ ನೋಡಿ, ನಾವೀಗ ಗೂಡ್ಲೂರಿಂದ TR Bazaar ಅಂತ ಅಲ್ಲಿಗೊಂದು ಪ್ಲೇಸಿಗೆ ಬಂದಿದ್ದೀವಿ.
ನನ್ನ ಗಾಡಿಗೆ ಪೆಟ್ರೋಲ್ ತುಂಬಿರೋದು
ಸೊ ಆ್ಯಕ್ಚುಲಿ ಎಲ್ಲ ಏನಂದ್ರೆ ಇಲ್ಲೆಲ್ಲ ಅಂಗಡಿಗಳಲ್ಲೂ ಕೂಡ ಚಪ್ಪಲಿ ಹಾಕೊಂಡೇ ಒಳಗಡೆ ಹೋಗ್ಬೇಕಂತೆ, ಚಪ್ಪಲಿ ಹಾಕೊಂಡೇ ಕೆಲಸ ಮಾಡ್ಬೇಕಂತೆ. ಸೊ ಬರೀ ಕಾಲಲ್ಲಿ ಎಲ್ಲೂ ಕೂಡ ಓಡಾಡೋಕ್ಕಾಗಲ್ಲ, ಅಷ್ಟೊಂದು ಕೋಲ್ಡ್ ಇರುತ್ತಂತೆ ಇಲ್ಲಿ. ಸೊ ಇಲ್ಲಿ ಪ್ರತಿಯೊಬ್ಬರು ಕೆಲಸ ಮಾಡ್ಬೇಕಾದ್ರೆ ಚಪ್ಪಲಿ ಹಾಕೊಂಡೇ ಹೋಗ್ತಾರೆ. ಸೊ ನಮ್ಮ ಕಡೆ ಎಲ್ಲ ಆಗಿಲ್ಲ, ಚಪ್ಪಲಿನ ಆಚೆ ಬಿಟ್ಟು ಕೆಲಸ ಮಾಡ್ತೀವಿ. ಸೊ ಇಲ್ಲಿ ಅಷ್ಟೊಂದು ಚಳಿ ಇದೆ ಮಾತ್ರ ಇಲ್ಲಿ. ಸೊ ಪ್ರತಿಯೊಬ್ಬರು ಸ್ವೆಟ್ರು ಒಳಗಡೆ ಕೋಟ್ ಗೀಟ್ ಎಲ್ಲ ಹಾಕೊಂಡೆ ಕೆಲಸ ಮಾಡೋದಂತೆ. ಸೊ ತುಂಬಾ ಚೆನ್ನಾಗಿದೆ ಈ ಪ್ಲೇಸ್. ಸೊ ನೋಡಿ, ಇದೆಲ್ಲ ಲೋಕಲ್ Ooty TR Bazaar ಹತ್ರ ಇರುವಂತ ಮನೆಗಳಿದೆಲ್ಲ ಚೆನ್ನಾಗಿದೆ ಒಂಥರ.
TR Bazaar ಅಂದ್ಬಿಟ್ಟು.
ಸೊ ಇಲ್ಲಿ ಯಾವ ದೇವಸ್ಥಾನ ಇದೆ ಅಂತ ಅದಕ್ಕೆ ನೋಡಕ್ ಹೋಗ್ತಾ ಇದೀವಿ. ಸೊ ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅವರು.
ಅಲ್ವಾ?
ಒಂದ್ ವಾರ ರಜಾ.
ಒಂದ್ ವಾರ ರಜಾ, ಪೊಂಗಲ್ ರಜಾ,
ಪೊಂಗಲ್ ಒಂದಾರ ರಜೆ ಕೊಟ್ಟಿದಾರ.
ಸಂಕ್ರಾಂತಿ ಪೊಂಗಲ್.
ಇಲ್ಲೆಲ್ಲ ಕನ್ನಡದವ್ರು ಇವರೆಲ್ಲ ಅಲ್ಲಣ್ಣ, ಕನ್ನಡ. ಏನ ಪೇರೇನಮ್ಮ?
ನಿಮ್ಮ ಹೆಸರೇನು?
ಸಾನ್ವಿಕ,
ಓ
ಹಾ
பேர் யாஷிகா, இவ பேர் சனு, இவ பேர் சுப்பி,
ಹಾ ಹಾ
ಹಾ
இவ பேர் அனு.
ಹಾ ಅನುಶ್ರೀ.
ಅನು, ಅನುಷ್ಕಾ, ಅನು, ಅನುಶ್ರೀ, ಅನುಶ್ರೀ.
ಓ ಎಲ್ಲಮ್ಮ என்ன படிக்கிறீங்க எல்லாரும்?
நான் ஃபோர்த் ஸ்டாண்டர்ட், இவ வந்து ஃபர்ஸ்ட், இவ ஃபர்ஸ்ட், இவ பால்வாடி, இவ பால்வாடி, இவ செகண்ட் ஸ்டாண்டர்ட்.
ஆ ஆ என்ன எதுவுமே தெரியல.
ನಂಗೆ ಏನು ಅರ್ಥ ಆಗಿಲ್ಲ ಅವ್ನಿಗೆ. ಓಕೆ, ಏನು ಅರ್ಥ ಆಗಿಲ್ಲ.
ಫಸ್ಟ್ LKG.
ಸರಿ, ಓಕೆ.
ಸ್ಕೂಲ್ ರಜಾನಾ? ಸ್ಕೂಲ್ ರಜಾ ಎಲ್ಲರಿಗೂ. ಏ ತಳ್ಬಾರ್ದು.
ತಲಬಾರ.
ಸೊ ನೋಡಿ, ಈಗ ಇಲ್ಲೇ ಊಟ ಗೀಟ ಎಲ್ಲ ಮಾಡ್ಕೊಂಡು ಇಲ್ಲೇ ಪಾಪ ಊಟ ಎಲ್ಲ ತಗೊಬಂದ್ರು ನಮಗೋಸ್ಕರ, ಮನೆಯಿಂದ ಊಟ ತಗೊಂಡ್ರು. ಆಕ್ಚುಲಿ ಇಲ್ಲಿ ಊರು ಊಟಿ ಅವರು, ಊಟಿಯಿಂದ ಇಲ್ಲಿ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ಇಲ್ಲಿಂದ? ಎಷ್ಟು 30 ಕಿಲೋಮೀಟರ್.
30,
ಇಲ್ಲಿ ಬಂದು ಟೈಲರ್ ಶಾಪು, ಟೈಲರ್ ಅಂಗಡಿ ಓಪನ್ ಮಾಡ್ಕೊಂಡು ಕೆಲಸ ಮಾಡ್ತಾರೆ.
20 ಅದು.
22 ವರ್ಷದಿಂದ ಅಂಗಡಿ, 22 ವರ್ಷದಿಂದ ಅಂಗಡಿ ಮಾಡಿದ್ದಾರೆ ಇಲ್ಲಿ.
26.
ಜೆಂಟ್ಸ್ ಅಂಡ್ ಲೇಡೀಸ್ ಟೈಲರ್ ಎರಡು ಮಾಡ್ತಾರೆ. ಅಲ್ಲಿಂದ ಮಾಡ್ಕೊಂಬರ್ತಾರೆ. ಫುಲ್ ಡಿಮ್ಯಾಂಡ್ ಐತೆ ಅವ್ರಿಗೆ ಇಲ್ಲಿ. ಒಬ್ಬರೇ ಇರೋದು, ಹುಡಿಕೊಂಡು ಬರ್ತಾರೆ. ಊಟ ಆಯ್ತು, ಈಗ ಹೋಯ್ತಾ ಇದೀವಿ ಊಟಿಗೆ. ಊಟಿಗೆ ಬರ್ತಾರೆ ಅವ್ರಿಗೆ ಸಂಜೆ ಕೆಲಸ ಮುಗಿಸ್ಕೊಂಡು ನಾವೀಗ ಹೋಗ್ತಾ ಇದೀವಿ. ಸೊ ನೋಡಿ, ಬೆಳಿಗ್ಗೆ 8 ಗಂಟೆಗೆ ಬಿಟ್ಟಿದ್ದು ಊರು ನಂಜನಗೂಡಿಂದ. ಸೊ ಇನ್ನೂ ನಾವು ಊಟಿ ತಲುಪಿಲ್ಲ. ಸೊ ಮಧ್ಯ ಮಧ್ಯದಲ್ಲಿ ಪ್ಲೇಸ್ಗಳು ನೋಡ್ಕೊಂಡು ಹೋಗೋಷ್ಟೇ ಟೈಮ್ ಆಗ್ಬಿಟ್ಟಿದೆ. ಸೊ ಏನಂದ್ರೆ ಯಾವ ಪ್ಲೇಸ್ ನೋಡಿದ್ರು ಅಲ್ಲಿ ನಿಲ್ಸ್ಕೊಂಡು ಒಂದು 10-10 ನಿಮಿಷ ಇರ್ಬೇಕು ಅನ್ಸುತ್ತೆ. ಸೊ ಹಾಗೆ ಬಂದು ಟಿಫನ್ ಕೂಡ್ಲೂರಲ್ಲಿ ಆಯ್ತು, ಚಿಕ್ಕಮ್ಮನಲ್ಲಿ ಎಲ್ಲ. ಇವತ್ತು ಬರೀ ಟೀ ಕಾಫಿಗೂ ದುಡ್ಡು ಖರ್ಚು ಮಾಡಿಲ್ಲ, ಬರೀ ಪೆಟ್ರೋಲ್ ಒಂದು ದುಡ್ಡು ಖರ್ಚು ಮಾಡಿದೀವಿ ಅಷ್ಟೇನೆ. ಸೊ ಇವಾಗ ಊಟಿಗೆ ಹೋಗ್ತಾ ಇದೀವಿ, ನನ್ನ 30 ಕಿಲೋಮೀಟರ್ ಇದೆ. ಸೊ ಓಕೆ ಬನ್ನಿ, ಇನ್ನು ಮುಂದ್ಗಡೆ ಚೆನ್ನಾಗಿರೋ ಪ್ಲೇಸ್ಗಳಿದೆ ಅಂತ ನೋಡೋಣ. ಹೋಮ್ ಸ್ಟೇ ಏನ್ ಸಖತ್ತಾಗಿದೆ ನೋಡಿ, ಸಖತ್ತಾಗಿದೆ ಮಾತ್ರ. ಚೆನ್ನಾಗಿ ಕೊಡ್ತಾರೆ ಇದೆಲ್ಲ ಬಾಡಿಗೆಗೆ.
ಗೊತ್ತಿಲ್ಲ ಕಣ, ಇರ್ಬೋದು ಇರ್ಬೋದು. ಎಲ್ಲ
ಮೋಸ್ಟ್ಲಿ ಯಾರು ಜನ ಇಲ್ಲ ಅಣ್ಣ, ಪಾಲ್ ಬಿದ್ದೋಗ್ಬಿಟ್ಟೈತೆ ಎಲ್ಲ.
ಓಪನ್ ಆಯ್ತು ನೋಡಿ ಇಲ್ಲಿ.
ರೂಮ್ ಥರ ಮನೆ ಥರ ಐತೆ, ಹೋಮ್ ಸ್ಟೇ ಹಂಗೆ ಅನ್ಸುತ್ತೆ.
ಹೌದು.
ಊಟಿಗೆ ಬೆಂಗಳೂರಿಂದ.
ಹೌದು. ಸೊ ನೋಡಿ ಇದೆಲ್ಲ.
ಆದ್ರೆ ಟ್ರಾಫಿಕ್ ಬಿಟ್ರೆ ಮನೆ, ಟ್ರಾಫಿಕ್ ಬಿಟ್ರೆ ಕಾರ್ ಕೆಟ್ಟನೆ ಇಲ್ಲಿ, ದೊಡ್ಡ ಇಲ್ಲಿ.
ಹಾಂ, ಟೀ ಎಷ್ಟು? ಹಾಂ, ಹೇಳಿ ಎಷ್ಟು ಅಂದ್ಬಿಟ್ಟು ಹೇಳಪ್ಪ. ನೋಡಿ, 20 ರೂಪಾಯಿ ಒಬ್ಬರಿಗೆ ಎಂಟ್ರೆನ್ಸ್. ಸೊ ಊಟಿಗೆ ಹೋಗ್ಬೇಕಾರೆ ಈ ಥರ ಸಿಗುತ್ತೆ.
ಹಿಂದೆ ಹೊಡಿ ಹೆಂಗೈತೆ.
ಸಾಕಾಗಿದೆ ಹೋಗೋಣ. ಈ ಪುತ್ತ 360 ಡಿಗ್ರಿ ಫುಲ್ ಎಲ್ಲ. ಏನೋ ಇದು ಟೀ ಸೊಪ್ಪು ಗಿಡ, Tea estate.
ಟೀ ಸೊಪ್ಪು.
So 20 rupees ಆರಾಮಾಗಿ. ಈ ಥರ ಬೇರೆ ಪ್ರಾಪರ್ಟಿ ಒಳಗೆ ನುಗ್ಬೇಡಿ. ಈ ಥರ ಇದಕ್ಕೆ ಫೋಟೋ ಶೂಟ್ಗೆ ಅಂತಲೇ ಮಡಗಿರ್ತಾರೆ ನೋಡಿ. ಸುಮಾರು ಜನ ಫೋಟೋ ಶೂಟ್ ತೊಗೋತಾ ಇದ್ದಾರೆ ಅಲ್ಲಿ. ಚೆನ್ನಾಗಿದೆ ಮಾತ್ರ, ಸಖತ್ತಾಗಿದೆ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ಊಟಿಗೆ ಬಂದರೆ ಮಿಸ್ ಮಾಡ್ಕೊಬೇಡಿ. ಪ್ರಕೃತಿ ನೋಡೋಕ್ಕೆ ಇಲ್ಲಿ ಅದ್ಭುತವಾಗಿದೆ ಮಾತ್ರ. ನಾನೇನೋ ಅನ್ಕೊಂಡ್ಬಿಟ್ಟಿದ್ದೆ ಊಟಿ ಮಾಮೂಲಿ ಏನು ನಿಲ್ಸಿರ್ತವೆ ಅಂತ, ಬಟ್ ಇಲ್ಲಿ ಹಂಗಲ್ಲ, ಸಖತ್ತಾಗಿದೆ ಮಾತ್ರ ಇದು. ಫ್ಯಾಮಿಲಿ ಎಲ್ಲ ಕರ್ಕೊಂಬರ್ಬೇಕು. ಯಾಕೆ ಎಲ್ಲ ಊಟಿ ಊಟಿ ಬರ್ತಾರೆ ಅಂತ ಇವಾಗ ಗೊತ್ತೈತೈತೆ ಅಣ್ಣ. ಎಲ್ಲೆಲ್ಲಿಂದನೂ ಬರ್ತಾರೆ, ಇಡೀ ವರ್ಲ್ಡಿಂದನೇ ಊಟಿಗೆ ಬರ್ತಾರೆ. ಅಷ್ಟು ಚೆನ್ನಾಗಿದೆ ಊಟಿ. ನೋಡಿ, ನಾವೀಗ ಬೆಳಗ್ಗೆ ಅಲ್ಲಿ ಬಿಟ್ಟಿದ್ದು, ಇನ್ನೂ ಊಟಿ ತಲುಪಿಲ್ಲ. ಆನಣ್ಣ ಎಲ್ಲ ಕಡೆ ಸ್ಟಾಪ್ ಮಾಡ್ಕೊಂಡು ಸ್ಟಾಪ್ ಮಾಡ್ಕೊಂಡು ಹೋಯ್ತಾ ಇದ್ದೀವಿ. ಹೋಗೋದು ಬನ್ನಿ. ಸೊ ಇಲ್ಲೇ ಸ್ಟೇ ಆಗ್ತೀವಿ. ಈಗ ನೋಡಿದ್ರಲ್ಲ ಅಲ್ಲಿ ಅವರ ಮಾಮ ಅವ್ರ ಮನೇಲಿ ಸ್ಟೇ ಆಗ್ತೀವಿ ಇವತ್ತು. ಸೊ ಅದಕ್ಕೋಸ್ಕರ ನಿಧಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸಂಜೆ ಗಂಟೆ ರೀಚ್ ಆಗ್ತೀವಿ. ಅಣ್ಣ, ಎಷ್ಟು ಕಿಲೋಮೀಟರ್ ಐತೆ ಊಟಿ?
ಇಲ್ಲಿಂದ ಇಲ್ಲಿ 25.
25. ಓಹೋ, ಅವ್ರು ಇದನ್ನ ಹೇಳಿದ್ದ ಪ್ಲೇಸು ನೋಡ್ಕೊಂಡು ನೋಡ್ಕೊಂಡು ಹೋಗಿ ಅಂದ್ಬಿಟ್ಟು.
ಹಾಂ.
ಪರವಾಗಿಲ್ಲ. ಸೊ ಬನ್ನಿ, ಇನ್ನು ಮುಂದೆ ಇದೆ ಅಂತ ಪ್ಲೇಸ್ಗಳು ನೋಡೋಕೆ ಹೋಗೋದ. ಪರವಾಗಿಲ್ಲ ಅಣ್ಣ, ಇಷ್ಟೊಂದು ನೀರೈತಿ ಇಲ್ಲಿ. ಅಯ್ಯಯ್ಯೋ, ಸಖತ್ತಾಗಿದೆ ನೋಡಿ ಡ್ಯಾಮ್.
ಮುಂಚೆ ಹಳೆಟದು ಇದು ಹಳೆ ಮನೆ ಪಕ್ಕದ ಹಳೆ
ಅದಾ ಪಕ್ಕದ ಪಕ್ಕದ್ದು. ಹಾಂ ಹಾಂ, ಈಗ ಹೊಸ್ದಾಗಿ ಮಾಡೋರು. ನೀರು ಹರಿತಾ ಇದೆ, ಚೆನ್ನಾಗಿದೆ.
ಕೆಟ್ಟ ಐತೆ ಮಗು ತಗೋತೀನಿ ಅಪ್ಪರ ಹಿಂಗೆ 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 ಇದ್ರೆ ಯಾವ ತಗೊಳಕ್ ಪೊಲೀಸ್ ಪೊಲೀಸ್.
ಎಷ್ಟು ನೋಡಿ, ಎಷ್ಟು ಫೋನು ಫೋನಣ್ಣ ಕಾಯ್ಬೇಕಾರೆ ಸದಾ. ನೋಡಿ, ಇಲ್ಲಿ ಒಳ್ಳೆ ನದಿ ಇದೆ ಮಾತ್ರ. ಇಲ್ಲೊಂದು ಡ್ಯಾಮ್ ಸೇರ್ತುಕೊಂಡವ್ರೆ ನೋಡಿ. 9 ಮೀಲ್ಸ್
ಹಾಂ,
ನೋಡಿ, 9 ಮೀಲ್ಸ್ ಎಷ್ಟು ಸಖತ್ತಾಗಿದೆ ಅಣ್ಣ ಇದು. ಒಬ್ಬ ಅಣ್ಣ, ಮೋಸ್ಟ್ಲಿ ಅದೇ ಲೇಕ್ ಅನ್ಸುತ್ತೆ ಅಲ್ವಾ? ಅಲ್ಲಿ ಬೋರ್ಡ್ ಹಾಕಿದ್ರಲ್ಲ, ಅದೇ ಲೇಕ್ ಐತೆ ಹೋಗಿ ಅಂತ ಬೋರ್ಡ್ ಹಾಕಿಲ್ಲ, ಅದೇ ಲೇಕ್ ಅನ್ಸುತ್ತೆ ಮೋಸ್ಟ್ಲಿ.
ಏನು ಬೋರ್ಡು? ಹಾಂ ಹಾಂ ಹಾಂ, ಇದು ಬೋಟಿಂಗು.
ಹಾಂ, ಏನಣ್ಣ ಸುತ್ತಮುತ್ತ ಹಿಂಗೈತೆ ಒಳ್ಳೆ ಇದು.
ಹಾಂ, ಅದೇ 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 ಎಸ್ ಅದೇ.
ತಿಕ್ ಫಾರೆಸ್ಟ್ ಅಣ್ಣ ಇದು ಮಾತ್ರ.
ಹಾಂ,
ತಿಕ್ ಫಾರೆಸ್ಟು, ತುಂಬ ಆಳವಾಗೈತೆ ಫಾರೆಸ್ಟ್.
ಆಮೇಲೆ ನೀಟಾಗೈತೆ ಫಾರೆಸ್ಟು.
ಹಾಂ ಅಲ್ವೇ? ಇನ್ಸ್ಟಾಗ್ರಾಮಲ್ಲೆಲ್ಲ ಐಸಲ್ಲಿ ಬೆಳಗ್ಗೆ ಇರುವತ್ತೆ ಅಂತಿರಲ್ಲ.
ಅದು ನಮ್ಮ ನಮ್ಮ ಹಾಂ ಹಾಂ, ಅಲ್ಲೇ ಹೋಗಿ ಹುಡುಗರು ಗೊತ್ತಿಲ್ಲ ಕೇಳೋದವರು.
ಹಾಂ ಹಾಂ, ಇದೇ ಅದು ನೀರು.
ಇದೆ ಇದೆ ಅದು
ಹಾಂ, ಕರೆಕ್ಟು. ಏ ಹಾಂ
ಐಸ್ ಐತೆ ಮಾಡ್ತಿದ್ರು, ಐಸ್ ಐತೆ. ಕಲೆಕ್ಟ್ ಒಂದು ಕಲೆಕ್ಷನ್ ಅಂತೀನಿ ಇದು ಕಲ್ಲಟ್ಟಿ ಕಲ್ಲಟ್ಟಿ ಕಲ್ಲಟ್ಟಿ.
ಹಾಂ ಹಾಂ ಹಾಂ,
ಆಮೇಲೆ ನೋಡಿ ತೆಗಿಬಿಟ್ರೆ ಇರಪ್ಪ ಬರನು ತಗೊಂಡು ನೆಕ್ಸ್ಟ್ ಕೊಡೋಣ
ಟೀ ರೂಟ ಅದು.
ಏನೋ ಗೊತ್ತಿಲ್ಲ, ಏನೋ
<laughs> ಸೊ ನೋಡಿ, ನಾವು ಆ ಕಡೆಯಿಂದ ಬಂದರೆ ಹಿಂಗೆ.
ಹಾ, ಹಂಗೆ ಬರ್ಬೇಕಾ ಸರ್?
ಮುದುಮಲೈ ಫಾರೆಸ್ಟಿಂದ ಬಂದರೆ ಈ ಕಡೆಯಿಂದ ಇಲ್ಲೇನು ಕಾಣ್ತದೆ ನೋಡಿ, ಬ್ಯಾಕ್ ಸೈಡ್ ಅಲ್ಲಿ. ಸೊ ಈಗ ನಾವು ಈಗ ಹೋಗ್ತಾ ಇದೀವಿ. ಹಣ ಇಲ್ಲಿ ಇಲ್ಲ, ಊರಲ್ಲಿ ಇಲ್ಲ, ಟೌನಲ್ಲಿ ಇಲ್ಲ ಪೆಟ್ರೋಲು.
ಹಾಂ.
ಟೌನಲ್ಲಿ ಪೆಟ್ರೋಲ್ ಇಲ್ವಾ ಇಲ್ಲಿ?
ಏನು ಪೆಟ್ರೋಲ್ ಇಲ್ಲ ಅಲ್ಲಿ.
ಸೊ ನೋಡಿ, ಇದು ಗಾಲ್ಫ್ ಆಡೋದಂತೆ. ಬನ್ನಿ ಅಣ್ಣ, ಸಾಕು, ಮುಂದಕ್ಕೆ ಹೋಗ್ಬೇಡಿ, ಸಾಕು.
ಏ ಬಾ, ಹೋಗ್ಬಾಣ ಬಾರ.
ಏ ಬೇಡ, ಬನ್ನಿ, ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು?
ಏನಿದೆ ಬಾರ.
ಪರ್ಮಿಷನ್ ಇಲ್ಲ ಅಂದರು. ಯಾಕೋ ಯಾವ ನೋಡಿ, ಗಾಲ್ಫ್ ಇದು ಎಷ್ಟು ದೊಡ್ಡದಾಗೈತೆ ಅಂದ್ರೆ.
ಇದು ಲೋಕಲ್ ಅವರು ಅಂತ ಗೊತ್ತಾಗ್ಬಿಡ್ತೇವೆ ಅವ್ರಿಗೆ, ಸದ್ಯ ನೊಗಲ್ ಯಾರು ಗೊತ್ತವ್ರಿಗೆ ನೇರವಾಗಿ, ಸರಿನಾ?
ಹಾಂ, ಯಾರು ಬಿಡಲ್ಲ ಒಟ್ಟಿನಲ್ಲಿ ಅಲ್ವಾ? ವಿಸಿಟರ್ಸ್ ಯಾರು ಇಲ್ಲ ಇಲ್ಲಿಗೆ.
ಹಾಂ.
ಹಾಂ,
ಬಿಟ್ಟು ಯಾರು ಅಲೋ ಇಲ್ಲ.
ಅಲ್ಲಿ ನೋಡಿ ಹೆಂಗೈತೆ ಒಳ್ಳೆ.
ಹೇಳಿ ಬಾ, ಕಾರ್ಟೂನ್ ಥರ ಇದೆ ಅಂದ್ಬಿಟ್ಟು. ನೋಡಿಲ್ಲ, ಆ ಕಾಲ್ ನೋಡಿಲ್ಲ ತೂ ಆ ಕಡೆ.
ಕಂಪ್ಯೂಟರ್ ಹೌದು. ಅಲ್ಲಿ ನೋಡಿ, ಅಲ್ಲಿ ಗಂಟನೂ ಐತೆ ಒಳ್ಳೆ ವ್ಯೂ. ಸಕ್ಕತ್ತಾಗೈತೆ ಮಾತ್ರ.
ನಾವು ಹೋಗೋಣ ಬಾ ಅಂದ್ರೆ ಎದುರ್ತಾ ಇದೆ ನೀನು.
ಏ ಬೇಡ ನೋಡಿ, ಎಂಟ್ರಿ ಇಲ್ಲ. ಆನಂದಣ್ಣ ಕರ್ಕೊಂಡಿದ್ದಾರೆ, ಗಾಲ್ಫ್ ಜಾಗ ನೋಡುವ, ಸಖತ್ತಾಗೈತೆ ಅಂದ್ಬಿಟ್ಟು. ಸಾಕು ಬನ್ನಿ ಅಣ್ಣ.
ಇಲ್ಲಿ ಬಾರ, ಇಲ್ಲಿ ಬಾರ, ಆ ಮರತ ಬಾರ, ಹೋಗೋಣ.
ಇವ್ರ ಮನೆ ಇಲ್ಲಿ ಮೇಲ್ಗಡೆ ಹೆಂಗೆ ಮಾಡ್ಕೊಂಡಿದ್ದಾರೆ, ಸಖತ್ತಾಗಿದೆ ಅವ್ರ ಮನೆ. ಇಲ್ಲಿ ಇವಾಗ ನಮ್ಗೆ ಇಲ್ಲೇ ಸ್ಟೇ ಕೊಟ್ಟವ್ರೆ. ಸೊ ಇಲ್ಲೇ ಸ್ಟೇ ಕೊಟ್ಟವ್ರೆ ನೋಡಿ. ನೋಡಿ, ಮನೆ ಸಖತ್ತಾಗಿದೆ. ಸೊ ಆ ಕಡೆ ಹೋದರೆ ಔಟ್ಡೋರು ಚೆನ್ನಾಗಿದೆ. ನಮಗೆ ಸಪ್ರೇಟಾಗಿ ಇಲ್ಲಿ ಮಲಿಕೊಳ್ಳಿ ಅಂದ್ಬಿಟ್ಟು ಬಿಟ್ಟರು. ಸೊ ಈಗ ಇಲ್ಲಿ ಸ್ಟೇ ಆಗಿಬಿಟ್ಟು ಬೆಳಿಗ್ಗೆ ನನ್ನ ಜೊತೆ Ooty ತಿರ್ಗಾಡೋಕ್ಕೆ ಹೋಗೋಣ ಅನ್ಕೊಂಡಿದ್ದೀವಿ, ನೋಡೋಣ. ಸೊ ಸ್ನೇಹಿತರೆ, Ootyಗೆ ಬರೋ ಗಂಟ ನಮ್ಗೆ 5 ಗಂಟೆ ಆಗೋಯ್ತು. ಸೊ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಎಲ್ಲೂ ಕೂಡ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗೇನೆ Ooty ಎಲ್ಲ ಸ್ವಲ್ಪ ರೌಂಡ್ ನೋಡಿಕೊಂಡು, ಇದು ಅವರ ನಮ್ಮ ಆನಂದಣ್ಣ ಅವರು ಇದ್ದಾರಲ್ಲ, ಅವರ ಮಾವ ಮತ್ತು ಅತ್ತೆ ಅವ್ರ ಮನೆ ಇದು. ಸೊ ತುಂಬ ಚೆನ್ನಾಗಿತ್ತು. ಸೊ ಇಲ್ಲೇ ಊಟಕ್ಕೆ ಬಂದಿದ್ವು. ಆ್ಯಕ್ಚುಲಿ ಇಲ್ಲೇ ಸ್ಟೇ ಆಗಿ ಅಂತ ಹೇಳಿದ್ರು. ಸೊ ನಾವು ಕೂಡ ಹೊರಗಡೆ ರೂಮ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ವು. ಸೊ ಯಾಕೆಂದರೆ ಒಂದು ಕಂಫರ್ಟಬಲ್ ಇರಲ್ಲ. ಸೊ ಆದರೂ ಕೂಡ ಪಾಪ ಅವ್ರು ಫೋರ್ಸ್ ಮಾಡೋದ್ರಿಂದ ನಾವು ಇಲ್ಲೇ ಸ್ಟೇ ಆದ್ವು. ಸೊ ಓಕೆ, ನೆಕ್ಸ್ಟ್ ಡೇ ನಿಮಗೆ Ooty explore ಮಾಡ್ತೀನಿ, ಚಳಿ ಹೇಗಿತ್ತು ಏನು ಅಂದ್ಬಿಟ್ಟು. ಸೊ ನೋಡಿದ್ರೆ ತುಂಬ ಘಾಸಾಗ್ಬಿಡ್ತೀರ, ಅಷ್ಟೊಂದು ಚಳಿ ಇಲ್ಲಿ. ಸೊ ನಾನೇ ಅಂದ್ಕೊಂಡಿದ್ದೆ ಚಳಿ ಇರಲ್ಲ ಮಾಮೂಲಿ ಇಲ್ಲಿ, ಸುಮ್ಮನೆ ಹೇಳ್ತಾರೆ ಇನ್ಸ್ಟಾಗ್ರಾಮಲ್ಲೆಲ್ಲ ಅಂತ. ಸೊ ನಿಜವಾಗ್ಲೂ ಬೆಳಿಗ್ಗೆ ತುಂಬ ಚಳಿ ಇತ್ತು. ಸೊ ನೆಕ್ಸ್ಟ್ ಡೇ ನಿಮಗೆ ತೋರಿಸ್ತೀನಿ ಎಷ್ಟು ಚಳಿ ಇತ್ತು ಅನ್ನೋಬಿಟ್ಟು ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ.
ಸೊ ನೋಡಿ, ಐಸ್ ಇದೆಲ್ಲ ಐಸ್ ಆಗಿರೋದು.
ಸೊ ಓಕೆ, ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ.
ಐಸು ಎಲ್ಲ ಪ್ರತಿಯೊಂದು ಬೈಕಲ್ಲೂ ಐಸು ಐಸು ಎಲ್ಲ ಪ್ರತಿಯೊಂದು ಬೈಕಲ್ಲೂ ಐಸು.
ಸೊ ಎಲ್ಲರಿಗೂ ನಮಸ್ಕಾರ. ಇನ್ನು